ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to GK Karnataka. ನಾವು ಆಡುವ ಭಾಷೆ ಕನ್ನಡ, ನಾವು ವಾಸಿಸುವ ನೆಲ ಕರ್ನಾಟಕ, ನಮ್ಮ ಭಾಷೆ ಕನ್ನಡ. ಕನ್ನಡ ಈ ದೇಶದ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದಾಗಿದೆ. ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳ ಸುದೀರ್ಘ ಇತಿಹಾಸವಿದೆ. ಇಲ್ಲಿ ಅನೇಕ ಗಣ್ಯ ಸಾಹಿತಿಗಳಿಗೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯೂ ಬಂದಿದೆ. ಇದರಿಂದ ರಾಷ್ಟ್ರ ಮಟ್ಟದಲ್ಲಿಯೂ ನಮ್ಮ ಕೀರ್ತಿ ಹಬ್ಬಿದೆ. ಅಂತಹ ಅದ್ಭುತ ಸಾಹಿತಿಗಳಿಗೆ ನಮ್ಮ ಕನ್ನಡದಲ್ಲಿ ಕೊರತೆ ಏನಿಲ್ಲ. ಅಂತಹ ಸಾಹಿತಿಗಳಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯಂತ ಗಣನೀಯವಾದ ಹಾಗೂ ಅದ್ಭುತವಾದ ಪ್ರಶಸ್ತಿಯೊಂದನ್ನು ನೀಡಲಾಗುತ್ತದೆ. ಅದೇ ಜ್ಞಾನಪೀಠ ಪ್ರಶಸ್ತಿ. ಈ ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಪೂರ್ಣವಾಗಿ ತಿಳಿದುಕೊಳ್ಳೋಣ.
ಕನ್ನಡದಲ್ಲಿ ಉಸಿರಾಡುವುದೆನ್ನದೆ, ಕನ್ನಡ ಉಳಿದು ಬೇರೆ ಏನಿದೆ?
ಸಾಹಿತ್ಯ ಪ್ರಕಾರಗಳಲ್ಲಿ ನೀಡುವ ಅತಿ ದೊಡ್ಡ ಪ್ರಶಸ್ತಿ ಎಂದರೆ ಜ್ಞಾನಪೀಠ ಪ್ರಶಸ್ತಿಯೇ. ಇದು 1944ರಲ್ಲಿ ಶ್ರೀಮತಿ ರಮಾ ಜೈನ್ ಮತ್ತು ಶ್ರೀ ಸಾಹು ಶಾಂತಿ ಪ್ರಸಾದ್ ಎಂಬ ಜೈನ್ ದಂಪತಿಗಳಿಂದ ಸ್ಥಾಪಿಸಲ್ಪಟ್ಟಿತು. ಈ ಸಂಸ್ಥೆಯೇ 1965ರಿಂದ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲು ಪ್ರಾರಂಭಿಸಿತು. ಈ ಜ್ಞಾನಪೀಠ ಪ್ರಶಸ್ತಿಯು 2.5 ಲಕ್ಷ ರೂಪಾಯಿಗಳ ನಗದು ಬಹುಮಾನ ಹಾಗೂ ಒಂದು ವಾಗ್ದೇವಿಯ ಪ್ರತಿಮೆಯನ್ನು ಒಳಗೊಂಡಿರುತ್ತದೆ. ಇಂತಹ ಪ್ರಶಸ್ತಿಗೆ ಆಯ್ಕೆಯಾಗುವ ಮುನ್ನ ಸಂಸ್ಥೆಯ ಈ ನಿಯಮಗಳ ಅನುಸಾರ ಇರಬೇಕು. ನಂಬರ್ 1, ಲೇಖಕ ಭಾರತದ ಪ್ರಜೆಯಾಗಿರಬೇಕು. ನಂಬರ್ 2, ಸಂಬಂಧಪಟ್ಟ ಭಾಷೆಯ ಬಗೆಗೆ ಆತ ಸಾಕಷ್ಟು ಪರಿಣಿತಿ ಪಡೆದಿರಬೇಕು. ನಂಬರ್ 3, ಒಮ್ಮೆ ಒಬ್ಬ ಲೇಖಕನಿಗೆ ಪ್ರಶಸ್ತಿ ಬಂದರೆ ಮತ್ತೊಮ್ಮೆ ಆತನಿಗೆ ನೀಡಲಾಗುವುದಿಲ್ಲ. ನಂಬರ್ 4, ಪ್ರಶಸ್ತಿ ನೀಡುವ ಸಂದರ್ಭದಲ್ಲಿ ಆತ ಜೀವಂತವಾಗಿರಬೇಕು. ನಂಬರ್ 5, ಒಮ್ಮೆ ಒಂದು ಭಾಷೆಗೆ ಬಂದ ಪ್ರಶಸ್ತಿ ಅದೇ ಭಾಷೆಗೆ ಮುಂದಿನ 3 ವರ್ಷಗಳ ಕಾಲ ನೀಡಲಾಗುವುದಿಲ್ಲ. ಇಂತಹ ಪ್ರಶಸ್ತಿ ನಮ್ಮ ಭಾಷೆಗೆ ಎಂಟು ಬಾರಿ ಬಂದಿದೆ. ಇಂತಹ ಪ್ರಶಸ್ತಿಯನ್ನು ತಂದುಕೊಟ್ಟ ಕನ್ನಡದ ಮಹಾನುಭಾವರ ಬಗ್ಗೆ ತಿಳಿದುಕೊಳ್ಳುವುದು ತುಂಬ ಉಪಯುಕ್ತ. ತಮ್ಮ ಅದ್ಭುತ ಸಾಹಿತ್ಯದಿಂದ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಮಹಾನ್ ಕವಿಗಳ ಬಗ್ಗೆ ತಿಳಿಯಲು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂಬರುವ ವಿಡಿಯೋಗಳನ್ನು ವೀಕ್ಷಿಸಿ. ಧನ್ಯವಾದಗಳು.